Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಮೇಡಮ್ ಹೋಗ್ಲಿಕ್ಕೆ ಅವಕಾಶ.
ಆರಿಸ್ಬಿಟ್ಟು ಹೋಗ್ಬೇಕಷ್ಟೇನೆ. ಹೇಳಿ ಅವ್ರು ಯಾಕೆ ಹೇಳ್ಬೇಕಿತ್ತು? ಯಾಕೆ ಹೇಳ್ಬೇಕಿತ್ತು ಅವರು? ಅಷ್ಟೇ. ಅವ್ರು ಯಾಕೆ ಹೇಳ್ಬೇಕಿತ್ತು? 7 ವರ್ಷದಿಂದ ನಾವು ಅಮೌಂಟ್ ಕಟ್ಟು ಕಾಯ್ತಾ ಇದ್ದೀವಿ. ಹೇಳಿ ಕೊಡ್ತಾ ಇದೀವಿ. ಯಾರು?
ಮಾಡ್ತಾ ಇರೋಂಥ ಕಮಿಷನರ್ ಹಕ್ಕುಚ್ಯುತಿ ಮಂಡನೆ ಮಾಡಬೇಕಾಗತ್ತೆ, ಹುಷಾರ್. ಮಾಡ್ತಾನೆ, ಬಿಡೋದಿಲ್ಲ ನಾನು ಬಡವರ ಪರವಾಗಿ. ಅಧ್ಯಕ್ಷರ ಹಕ್ಕನ್ನು ಮೊಟಕು ಮಾಡುವಂತ ಅಧಿಕಾರ ಯಾರು ಕೊಟ್ರು ಕಮಿಷನರಿಗೆ? ಬಡವರ ಪರವಾಗಿ ಮಾಡುವಂತ ಒಂದು ಕಾರ್ಯಕ್ಕೆ ಅಡ್ಡ ಬರ್ಲಿಕ್ಕೆ ನೀವ್ಯಾರು ಹೊಣೆಗಾರರು? ಜವಾಬ್ದಾರಿ ಇಲ್ವಾ ನಿಮಗೆ? ಇದ್ರೆ ಬರಬೇಕು. ಬಡವರ ಪರವಾಗಿರುವಂತ ಯೋಜನೆಯನ್ನ ಮಾಡ್ಲಿಕ್ಕೆ ಹೊರಟಂತ ಈ ಸಂದರ್ಭದೊಳಗಡೆ ಏಕಾಏಕಿ ಇದನ್ನ ರದ್ದುಪಡಿಸಿರುವಂತದ್ದು, ಇವತ್ತಿಲ್ಲ ಅಂತೇಳಿ ಕ್ಯಾನ್ಸಲ್ ಮಾಡಿರುವಂತದ್ದು, ಇವತ್ತು ಲಾಟ್ರಿ ಎತ್ತೋದಿಲ್ಲ ಅಂತ ಹೇಳ್ತಾ ಇರುವಂತದ್ದು, ಇದು ಅಕ್ಷಮ್ಯ ಅಪರಾಧ. ಇದು ಆಡಳಿತದ ದುರಾವ್ಯವಸ್ಥೆಯ ಒಂದು ಪರಮಾವಧಿ ಇದು.
ಮಾಡ್ತಾನೆ ಬಿಡೋದಿಲ್ಲ ಅವರಿಗೆ. ನಿಮ್ಮ ಮಂತ್ರಿಗಳು ಹೇಳ್ಕೊಂಡಾಗೆ ಕೇಳ್ಕೊಂಡಿರ್ರಿ. ಬಡವರು ಏನ್ ಹೇಳ್ತಾರೆ ಅದ್ರ ಕೆಲಸ ಮಾಡಕ್ಕಿರೋದು ನೀವು ಕಮಿಷನರ್. ಮಂತ್ರಿಗಳು ಬಡವರು ಪರವಾಗಿ ವಿರುದ್ಧವಾಗಿ ಕೆಲಸ ಮಾಡು, ಅವರಿಗೆ ಲಾಟ್ರಿ ಎತ್ತು ಆಶ್ರಯ ಮನೆಗಳನ್ನು ಕೊಡಬೇಡ ಅಂತ ಹೇಳುವಂತ ಮಂತ್ರಿಗಳಿಗೆ ಧಿಕ್ಕಾರ ಹೇಳ್ಬೇಕಾಗಿರುವಂತದ್ದು ನೀವು ಕಮಿಷನರ್ ಹೇಳ್ಬೇಕದನ್ನ. ದುಡ್ಡು ಕಟ್ಟಿದ್ದಾರೆ ಸರ್, 7ರಿಂದ 8 ವರ್ಷದಿಂದ ದುಡ್ಡು ಕಟ್ತಾ ಇದ್ದಾರೆ ಸರ್. ದುಡ್ಡು ಕಟ್ಟಿದಾರಲ್ಲ, ಬಡ್ಡಿ ಹಣದೊಳಗೆ ಜೀವನ ಮಾಡ್ತಿದಾರೆ ನೀವು. ಹಾಗಾದ್ರೆ ಮನೆನೂ ಕೊಡೋದಿಲ್ಲ. ಮನೆ ಕೊಡೋಕೆ ನಿರ್ಣಯ ಮಾಡಿದ್ರೆ ಆಶ್ರಯ ಸಮಿತಿ ಅದನ್ನ ನೆಗ್ಲೆಕ್ಟ್ ಮಾಡ್ತೀರಿ. ನಿಮ್ಮಂತ ಅಧಿಕಾರಿ ಶಿವಮೊಗ್ಗ ನಗರಕ್ಕೆ ಅವಶ್ಯಕತೆ ಇಲ್ಲ. ನಿಮ್ಮಿಂದ ನಾವು ನಿರೀಕ್ಷೆ ಇದನ್ನು ಮಾಡಿರ್ಲಿಲ್ಲ. ಬಡವರು ಪರ ಯೋಚನೆ ಮಾಡ್ತೀರ ಅಂತ ಅನ್ಕೊಂಡಿದ್ವಿ ನಾವು. ಹಕ್ಕುಚ್ಯುತಿಗೆ ಉತ್ತರವನ್ನು ಕೊಡಕ್ಕೆ ಸಿದ್ಧ ಆಗಿ ಕಮಿಷನರೇ, ಎಷ್ಟು ದಿವಸ ಇರ್ತೀರೋ ನೀವು? ಕಾಂಗ್ರೆಸ್ನವ್ರು ಹೇಳ್ದಂಗೆ ಕೇಳ್ಕೊಂಡು ಹೇಗಿರ್ತೀರೋ? ನಾನು ರಾಜಕಾರಣ ಮಾಡ್ತಾ ಇಲ್ಲ, ನೀವು ಅದನ್ನ ಮಾಡ್ತಾ ಇದ್ದೀರಿ. ನಿನ್ನ ಹತ್ರ ಎರಡು ಹೆಸರು ಹೇಳಿದ್ರಿ ನೀವು ನಿನ್ನೆ ನನಗೆ ಎರಡು ಹೆಸರು ಹೇಳಿದ್ರಿ. ಒಂದು ಮಿನಿಸ್ಟರ್ದು, ಇನ್ನೊಂದು ಪ್ರಸನ್ನ ಕುಮಾರ್ ಅವರು ಮಾತಾಡ್ತಾ ಇದ್ದಾರೆ ಸರ್, ಜಿಲ್ಲಾಧ್ಯಕ್ಷರು ಅಂತೀರಿ. ಯಾರು ನಡೆಸ್ತಾ ಇದ್ದಾರೆ ಅಧಿಕಾರ ಇಲ್ಲಿ? ಪ್ರಸನ್ನ ಕುಮಾರ್ ಅವ್ರ ಬಗ್ಗೆ ನನಗೆ ಗೌರವ ಇದಿಲ್ಲ ಅಂತಲ್ಲ, ಆದ್ರೆ ಯಾವ ಕಾರ್ಯಕ್ಕೆ ನೀವು ಅಡ್ಡ ಬರಬೇಕು ಪ್ರಸನ್ನ ಕುಮಾರ್ ಅವರೇ? ಬರಬೇಡ್ರಿ ಅಡ್ಡ. ಇದು ಬಡವರ ಪರವಾಗಂತ ಕೆಲಸ ಇದು. ಕಟ್ಟನ ಸುಖನ ಯೋಚನೆ ಮಾಡಿ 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 ಇರೋ ವ್ಯವಸ್ಥೆಗಳೆಲ್ಲ ಸರಿಪಡಿಸುವಂತ ಕೆಲಸಗಳನ್ನು ಮಾಡಿ 638 ಜನಕ್ಕೆ ಇವತ್ತು ಬನ್ನಿ ಲಾಟ್ರಿ ಎತ್ಕೊಂಡು ನಿಮ್ಮ ಮನೆಯನ್ನ ನಂಬರನ್ನ ನೀವು ನಿಮ್ಮ ಮನೆಯನ್ನ ನೀವು ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳಿರುವಂತದ್ದು ನಾವು.
ಪಕ್ಷದ ಕೈಗೊಂಬೆ ಕೆಲಸ ಮಾಡ್ತಿದ್ದಾರೆ.
ಕಮಿಷನರ್ ಪಕ್ಷದ ಕೈಗೊಂಬೆ ಆಗಿಲ್ದೆ ಹೋಗಿದ್ರೆ ಇದನ್ನು ರದ್ದು ಮಾಡೋ ಪ್ರಶ್ನೆ ಬರ್ತಾ ಇರಲಿಲ್ಲ. ಹಾಗಾಗಿ ಕಾಂಗ್ರೆಸ್ ಪಕ್ಷದ ಕೈಗೊಂಬೆ ಆಗಿ ಬಡವರ ವಿರುದ್ಧವಾಗಿ ಕೆಲಸ ಮಾಡ್ತಾ ಇರುವಂತದ್ದು ನಮ್ಮ ಕಮಿಷನರ್ ಕವಿತಾ ಮೇಡಮ್. ನಾನೀಗ ಮಾತಾಡಿದ್ರೆ ಒಬ್ಬ ಆಶ್ರಯ ಅಧ್ಯಕ್ಷನಾಗಿ ಬರೋದಿಲ್ಲ ರೀ ಅಂತ ಹೇಳ್ತಾರೆ. ಬಡವರಿಗೆ ನ್ಯಾಯ ಕೊಡಕ್ಕಾಗತ್ತ ಒಬ್ಬರ ಆಶ್ರಯ ಸಮಿತಿ ಅಧ್ಯಕ್ಷ ಈ ತರದ ದುರ್ವರ್ತನೆ ನಡೆಯುವಂತ ಕಮಿಷನರ್ ಬರೋದಿಲ್ಲ ಅಂತ ಹೇಳ್ತಾರೆ. ನಾನು ಫೋನ್ ಮಾಡಿದಾಗ ಈಗ ಜಿಲ್ಲಾಧಿಕಾರಿಗಳಿಗೆ ನಾನು ಮಾತಾಡಿದೆ, ಪರಿಸ್ಥಿತಿ ಕೈ ಮೀರೋದಕ್ಕಿಂತ ಮುಂಚೆ ನೋಡಿ ಸರ್ ಹಿಂಗಿದೆ ನೀವು ಬನ್ನಿ ಅಂದ್ರೆ, ಇಲ್ಲ ಕಮಿಷನರ್ಗೆ ಕಳಿಸ್ತೀನಿ ಅಂತ ಹೇಳಿದ್ರು. ಬಡವರ ಜೊತೆಗೆ ಹುಡುಗಾಟ ಮಾಡುವಂತ ಆಯುಕ್ತರು ಶಿವಮೊಗ್ಗ ನಗರಕ್ಕೆ ಅವಶ್ಯಕತೆ ಇಲ್ಲ.
ಬೇಡ ಬೇಡ.
ನಮಗೆ ಕಾನೂನು ಹೇಳ್ತೀರಾ, ಡೆವಲಪ್ಮೆಂಟ್ ಆಗಿಲ್ಲ ಅಂತ ಹೇಳ್ತೀರಾ. ಡೆವಲಪ್ಮೆಂಟ್ ಮಾಡಬೇಕಾಗಿರುವಂತದ್ದು ಕಮಿಷನ್ ಕರ್ತವ್ಯ. ಇವತ್ತು ನೀವು ಬಂದಿರ್ಬೋದು, ಈ ಹಿಂದಿದ್ದೆಲ್ಲ ಕಮಿಷನ್ ಇದ್ರು ತಾನೆ, ಯಾಕೆ ಮಾಡ್ಲಿಲ್ಲ ಹಾಗಾದ್ರೆ? ಸರ್ಕಾರಿ ವ್ಯವಸ್ಥೆ ತಾನೆ ಇದು. ನನಗೆ ಪಾಠ ಮಾಡ್ತೀರಾ ನೀವು? ಡೆವಲಪ್ಮೆಂಟ್ ಆಗದೆ ಹೆಂಗ್ ಕೊಡೋದು ಸರ್? ಯಾಕೆ ನೋಟಿಸ್ ಕೊಟ್ರಿ ಬಡವರಿಗೆ, ಬನ್ನಿ ನಾಳೆ ಬೆಳಗ್ಗೆ ಲಾಟ್ರಿ ಎತ್ತೋಣ ಅಂತ ಹೇಳಿ? ಡೆವಲಪ್ಮೆಂಟ್ ಆಗದೆ ಕೊಟ್ಬಿಟ್ರಾ? ಡೆವಲಪ್ಮೆಂಟ್ ಆಗದೆ ಕರೆದಿದೀವ ನಾವು?
ಮೆಸ್ಕಾಮಿಗೆ ಕೊಡ್ಬೇಕಾದಂತ ಹಣ ಕಾರ್ಪೊರೇಷನ್ ಕೊಟ್ರಿತಾನೆ ನೀವು. ಯೋಚನೆ ಮಾಡಿ ಮಾಡಿ ಕೆಲಸ ಮಾಡ್ತಿರ್ಬೇಕಾದ್ರೆ, ಡೆವಲಪ್ಮೆಂಟ್ಗಳ ಬಗ್ಗೆ ಆಲೋಚನೆ ಮಾಡ್ತಿರ್ಬೇಕಾದ್ರೆ, ಕುಡಿಯಕ್ ನೀರು ಕೊಡಬೇಕು, ಸೌಲಭ್ಯಗಳು ಕೊಡಬೇಕು ಅಂತ ಯೋಚನೆ ಮಾಡಿ ನಂತರದೊಳಗಡೆ ಇವತ್ತಿನ ದಿವಸ ಲಾಟ್ರಿ ಅಂತ ಒಂದು ಪ್ರಕ್ರಿಯೆ ಕೈ ಹಾಕಿರೋದು. ನಿಮ್ಮ ಮನ್ಸಿಗೆ ಬಂದಂಗೆ ಆಟ ಆಡ್ಲಿಕ್ಕೆ ಇದು ನಿಮ್ಮ ಮಾವನ ಮನೇನೂ ಅಲ್ಲ, ನಿಮ್ಮ ಅತ್ತ ಮನೇನೂ ಅಲ್ಲ. ಇದು ಬರೋದಿಲ್ಲ ಅಂತ ಹೇಳ್ತೀರಾ ನೀವು. ಗೊತ್ತಿದೆ ನನಗೆ ಹೆಂಗ್ ಕರೆಸ್ಕೋಬೇಕು ಅಂತ ಹೇಳಿ. ಯಾರು ಯಾಕೆ ಬರಕ್ ಹೋದ್ರಿ? ಯಾಕ್ರಿ ಬರಕ್ ಹೋದ್ರಿ? ನಿಮಗೆ ಯಾವ ಅಧಿಕಾರ ಕೊಟ್ಟಿದ್ದು ಕ್ಯಾನ್ಸಲ್ ಮಾಡ್ಲಿಕ್ಕೆ? ಕ್ಯಾನ್ಸಲ್ ಮಾಡಿದ್ರೆ ಯಾಕೆ ಬಂದ್ರಿ ಇಲ್ಲಿಗೆ? ಇವರ ದುರ್ವರ್ತನೆಗೆ ನಮ್ಮ ಅಧಿಕಾರ ಇದೆ.